ಗೆಳೆಯರೇ, ಜಾರ್ ಆ್ಯಪ್ನಲ್ಲಿ ಹಣ ಕಟ್ಟಾಗ್ತಾ ಇದ್ದರೆ ಅದನ್ನು ನಿಲ್ಲಿಸೋದು ಹೇಗೆ ಅಂತ ಹೇಳ್ತೀನಿ. ಅದಕ್ಕಾಗಿ ಫೋನ್ಪೇ ಅಥವಾ ಗೂಗಲ್ ಪೇನಲ್ಲಿ ಆಟೋ ಮ್ಯಾಂಡೇಟ್ನ ನಾವು ಕೊಟ್ಟಿರ್ತೀವಿ. ಆಟೋ ಪೇಮೆಂಟ್ನ ಸೆಟ್ಟಿಂಗ್ನಲ್ಲಿ ಹೋಗಿ ನಾವು ಅದನ್ನು ರಿಮೂವ್ ಮಾಡಬೇಕಾಗತ್ತೆ. ಅದಕ್ಕಾಗಿ ನೀವು ಜಾರ್ ಆ್ಯಪ್ನ ಓಪನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಫೋನ್ಪೇ ಆ್ಯಪ್ನೇ ಓಪನ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ನೀವು ಜಾರ್ ಆ್ಯಪ್ನಲ್ಲಿ ಕಟ್ ಆಗ್ತಿರುವಂಥ ಹಣವನ್ನು ಸ್ಟಾಪ್ ಮಾಡೋದನ್ನು ನಾನು ಇಲ್ಲಿಂದನೇ ಹೇಳ್ತೀನಿ. ಫೋನ್ಪೇ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಫೋನ್ಪೇನಲ್ಲಿ ನೀವು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ ಪೇಮೆಂಟ್ಸ್ ಅಂತ ಇದೆ ನೋಡಿ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಬಂದು ಆಟೋ ಪೇ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆಟೋ ಪೇ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೀವು ಕೊಟ್ಟಿರುವಂಥ ಎಲ್ಲ ಆಟೋ ಪೇಗಳ ಒಂದು ಲಿಸ್ಟ್ ಇಲ್ಲಿ ಇರುತ್ತೆ. ಇದರಲ್ಲಿ ಜಾರ್ ಆ್ಯಪ್ನ ಆಟೋ ಪೇನ ನೀವು ಕಂಡುಹಿಡಿಬೇಕಾಗುತ್ತೆ. ಇಲ್ಲಿ ಜಾರ್ ಗೋಲ್ಡ್ ಅಂತ ಮೇಲ್ಗಡೆ ಇದೆ ನೋಡಿ, ಕೆಳಗಡೆ ಹಾಟ್ಸ್ಟಾರ್ದು ಇದೆ. ಇಲ್ಲಿ ಮೇಲ್ಗಡೆ ಜಾರ್ ಗೋಲ್ಡ್ ಅಂತ ಇದೆ ನೋಡಿ, ಜಾರ್ ಗೋಲ್ಡ್ ಲೈನ್ ಅಂತ, ಆನ್ಲೈನ್ ಅಂತ. ಆ ಒಂದು ಆಟೋಪೇ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಡೈಲಿ 10 ಅಂತ ಇದೆ, ಆದರೆ ಅದಕ್ಕಿಂತ ಜಾಸ್ತಿ ಕೂಡ ಕಟ್ ಆಗ್ಬೋದು. ಕೆಳಗಡೆ ಬಂದು ಡಿಲೀಟ್ ಆಟೋಪೇ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಯಾವುದಾದ್ರೂ ರೀಸನನ್ನು ಇಲ್ಲಿ ಮೇಲ್ಗಡೆ ಇರುವಂಥ ರೀಸನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಕೆಳಗಡೆ ಪ್ರೊಸೀಡ್ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಪೋಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಡಿ. ಡಿಲೀಟ್ ಆಟೋಪೇ ಅಂತ ಏನಿದೆ ಅದನ್ನೇ ಕ್ಲಿಕ್ ಮಾಡ್ಕೊಳ್ಳಿ, ಡಿಲೀಟ್ ಆಟೋಪೇ ಅಂತ. ನಂತರದಲ್ಲಿ ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಿಮಗೆ ಪಿನ್ ಕೇಳುತ್ತೆ, 6 ಅಂಕಿಗಳ UPI pin ನೀವು ಹಾಕಬೇಕಾಗುತ್ತೆ. ಡಿಲೀಟ್ ಮಾಡೋದಕ್ಕೂ ಕೂಡ ಹಾಕಬೇಕು. ಹಣ ಕಟ್ಟಾಗುತ್ತೆ ಅಂತ ನೀವು ಹೆದರಬೇಡಿ. ಡಿಲೀಟ್ ಆಗೋದಕ್ಕೂ ಕೂಡ ನೀವು ಪಿನ್ ಹಾಕಲೇಬೇಕು. ಹಾಕಿದ ನಂತರದಲ್ಲಿ ಆಟೋಪೇ ಡಿಲೀಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಈ ರೀತಿ ಬಂದರೆ, ರೆಡ್ ಕಲರ್ನಲ್ಲಿ ಬಂದರೆ ನಿಮ್ಮ ಆಟೋಪೇ ಅನ್ನೋದು ಡಿಲೀಟ್ ಆಗಿದೆ ಅಂತ ಅರ್ಥ. ಅಂದರೆ ಇನ್ನು ಮೇಲೆ ನಿಮಗೆ ಜಾರ್ ಆ್ಯಪ್ನಲ್ಲಿ ಯಾವುದೇ ಕಾರಣಕ್ಕೂ ಹಣ ಅನ್ನೋದು ಕಟ್ಟಾಗೋದಿಲ್ಲ ಅಂತ ಅರ್ಥ.